ನಾಲ್ಕು ಭಾಗದಲ್ಲಿ ಜನರು ಮಂಗಳೂರಿನಿಂದ ತನ್ನ ಪ್ರದೇಶಗಳಿಗೆ, ತನ್ನ ಊರಿಗೆ ತೆರಳಲು ನಿರ್ಗಮಿಸುತ್ತಿರುವಂಥ ಸಾರ್ವಜನಿಕರಿಗೆ ಅವರು ಹೊಟ್ಟೆ ಹಸುವಿನಿಂದ ಇರುವಂಥ ಸಂದರ್ಭದಲ್ಲಿ ನಾನು ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಮತ್ತು ಮಹಾನಗರ ಪಾಲಿಕೆಯ ಸದಸ್ಯರ ನೇತೃತ್ವದಲ್ಲಿ ಈ ನಾಲ್ಕು ಜಾಗದಲ್ಲಿ ಕೂಡ ಹೋಗಿ ನಾವು ಅವರಿಗೆ ಪುಲಾವ್, ಸಲಾಡ್ ಮತ್ತು ನೀರಿನ ಬಾಟ್ಲಿಯನ್ನು ಕೊಡುವ ಮುಖಾಂತರ ಅವರ ಹಸಿವನ್ನು ನೀಗಿಸುವಂಥ ಕೆಲಸ ಕಾರ್ಯಗಳು ನಮ್ಮಿಂದ ಆಗಿದೆ. ಅವರಿಗೆ ಕೈಯಲ್ಲಿ ಜೇಬಿನಲ್ಲಿ ಹಣ ಇದ್ದರೂ ಕೂಡ ಅವರಿಗೆ ಹೋಟೆಲ್ ಯಾವುದು ಕೂಡ ತೆರೆದಿರುವಂಥ ಪರಿಸ್ಥಿತಿಯಲ್ಲಿ ಇರುವ ಕಾರಣ ಅವರಿಗೆ ನಾವು ನನ್ನ ಜವಾಬ್ದಾರಿ ಶಾಸಕನಾಗಿ ನಾನು ಮಾಡಬೇಕಾದದ್ದನ್ನು ನಾನು ಮಾಡಿದ್ದೇನೆ. ಇವತ್ತು ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಈ ಬಂದು 100ಕ್ಕೆ 100 ಯಶಸ್ವಿ ಆಗಲಿಲ್ಲ. ಇವತ್ತು ಶಾಲಾ ಕಾಲೇಜನ್ನು ಬಂದ್ ಮಾಡಲಿಕ್ಕೆ ಜಿಲ್ಲಾಡಳಿತದಿಂದ DC ಅವರು ಶಾಲಾ ಕಾಲೇಜಿಗೆ ಬಂದ್ ಅಂತ ಹೇಳುವಂಥ ಮುಖಾಂತರ ಬಂದಿಗೆ ಇನ್ನಷ್ಟು ಪೂರಕವಾದ ಶಕ್ತಿಯನ್ನು ಕೊಟ್ಟಂತಾಗಿದೆ. ಇದೇ ವಿಶೇಷವಾಗಿ RTO ಮುಖಾಂತರ ಎಲ್ಲ ಬಸ್ಸು ಮಾಲಕರ ಸಂಘಕ್ಕೆ, ರಿಕ್ಷಾ ಮಾಲಕರ ಸಂಘಕ್ಕೆ ಮತ್ತು ಟ್ಯಾಕ್ಸಿ ಮಾಲಕರ ಸಂಘಕ್ಕೆ ಒತ್ತಾಯವನ್ನು ಹೇರುವ ಮುಖಾಂತರ ಅವರಿಗೆ ಕೂಡ ಬಂದಲ್ಲಿ ಭಾಗಿಯಾಗುವಂಥ ಮುಖಾಂತರ ಇದು RTO, DC ಕಚೇರಿ ಕಡೆಯಿಂದ ಮತ್ತು ಬಂದನ್ನು ಯಶಸ್ವಿ ಮಾಡಲಿಕ್ಕೆ ನೋಡಿದ್ದಾರೆ. ನಾನು ರಾಜ್ಯ ಸರ್ಕಾರಕ್ಕೆ ಉದ್ದೇಶಪೂರ್ವಕವಾಗಿ ಬಂದಿಗೆ ನೀವು ಬೆಂಬಲವನ್ನು ಕೊಟ್ಟಿದ್ದೀರಿ, ಜಿಲ್ಲಾಡಳಿತದವರು ಕೂಡ ಬೆಂಬಲವನ್ನು ಕೊಟ್ಟಿದ್ದೀರಿ, RTO ಅಧಿಕಾರಿಗಳು ಕೂಡ ಬೆಂಬಲವನ್ನು ಕೊಟ್ಟಿದ್ದೀರಿ. ಇವರಿಗೆಲ್ಲರಿಗೂ ಕೂಡ ನಾನು ಒತ್ತಾಯವನ್ನು ಮಾಡ್ತೇನೆ, ನೀವು ಸರ್ಕಾರಕ್ಕೆ ಈ ಬಂದಿಗೆ ಬೆಂಬಲ ಕೊಟ್ಟಿದ್ದೀರಿ, ಇದು ಸರಿಯಲ್ಲ ಅಂತ ಹೇಳುವಂಥ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಚಿಮಾರಿಯನ್ನು ಹಾಕ್ತೇನೆ. ಒಂದು ರಾಜಕೀಯ ಪಕ್ಷವಾಗಿ ಈ ಹಿಂದೆ ಯಾವುದೇ ಪಕ್ಷದವರು ಬಂದ್ ಕರೆ ಕೊಟ್ಟಾಗ ಸಚಿವರಾದ UT Khader ಅವರು ಒಂದು ಮಾತನ್ನು ಹೇಳಿದರು, ಯಾರು ಬಂದ್ ಕರೆ ಕೊಡ್ತಾರೆ ಅವರಿಗೆ ಚಪ್ಪಲಿಯಲ್ಲಿ ಹೊಡಿಬೇಕು ಅಂತ ಹೇಳುವಂಥದ್ದು. ಇವತ್ತು ಜನರು ಅರ್ಥ ಮಾಡಿಕೊಳ್ಬೇಕು ಯಾರಿಗೆ ಚಪ್ಪಲಿಯಲ್ಲಿ ಹೊಡಿಬೇಕು ಅಂತೇಳಿ. ಬಂದು ಕರೆ ಕೊಟ್ಟವರು ಯಾರು? ಕಾಂಗ್ರೆಸ್ ಪಕ್ಷ ಬಂದು ಕರೆ ಕೊಟ್ಟಿದೆ. ಹಾಗಿರುವಾಗ ಇವತ್ತು ಕೂಡ ಖಾದರ್ ಅವರು ಹೇಳಿದ ಮಾತು ಅನ್ವಯ ಆಗ್ತದ ಅಂತ ಹೇಳುವಂಥ ಪ್ರಶ್ನೆ. ಇವತ್ತು ನಾನು ಕೂಡ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಮಂಗಳೂರಿನ ಜ್ಯೋತಿ ವೃತ್ತದಿಂದ ನನಗೊಂದು ಕರೆ ಬಂತು. ಏನಂತ ಹೇಳಿದ್ರೆ, ರಿಕ್ಷಾದಲ್ಲಿ ಪ್ರಯಾಣಿಕರು KMC ಆಸ್ಪತ್ರೆಗೆ ಹೋಗಿ ಅಲ್ಲಿ ಏನೋ ಟ್ರೀಟ್ಮೆಂಟ್ ತಗೊಳ್ಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಆ ರಿಕ್ಷಾದಲ್ಲಿ ಪ್ರಯಾಣಿಸ್ತಿರುವಂಥ ಸಂದರ್ಭದಲ್ಲಿ ಅಲ್ಲಿ ನೂರಾರು ಕಾಂಗ್ರೆಸ್ನ ಕಾರ್ಯಕರ್ತರು ಆ ಮಹಿಳೆಯನ್ನ ರಿಕ್ಷಾದಿಂದ ಎಳೆದು, ಇವತ್ತು ಬಂದಂತ ನಿಮಗೆ ಗೊತ್ತಿಲ್ವಾ, ಯಾಕೆ ನೀವು ಪ್ರಯಾಣ ಮಾಡ್ತೀರಿ ಅಂತೇಳುವಂಥ ಒಂದು ದಬ್ಬಾಳಿಕೆಯನ್ನು ಮಾತನ್ನು ಮಾಡಿಕೊಂಡು ರಿಕ್ಷಾದಿಂದ ಆ ಮಹಿಳೆಯರನ್ನ ಎಳೆದಂಥ ಸಂದರ್ಭದಲ್ಲಿ ಅಲ್ಲಿಯ ಸಾರ್ವಜನಿಕರು ನನಗೆ ನೋಡಿ ನನಗೆ ಕರೆ ಮಾಡಿದರು. ನಾನು ಅಲ್ಲಿ ಹೋಗಿ ಪೊಲೀಸ್ ಕಮಿಷನರ್ ಮತ್ತು ಪೊಲೀಸ್ ಇಲಾಖೆಗಳ ಎಲ್ಲರಿಗೂ ಕೇಳಿದೆ, ಯಾಕೆ ಈ ರೀತಿಯ ಒಂದು ಸಾರ್ವಜನಿಕರು ತಮ್ಮ ಸ್ವ ಇಚ್ಛೆಯಿಂದ ಆಸ್ಪತ್ರೆಗೆ ತೆರಳುತ್ತಿರುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಅವರನ್ನು ಎಳೆದು ರಿಕ್ಷಾದಿಂದ ಎಳೆದು ಇವತ್ತು ಬಂದಿದೆ, ಯಾಕೆ ಬಂದಿದ್ದು ಅಂತ ಕೇಳ್ತಾ ಇದ್ದೀರಿ, ನೀವು ಪೊಲೀಸರು ಏನು ಮಾಡ್ತಾ ಇದ್ದೀರಿ ಅಂತ ಹೇಳುವಂಥ ಸಂದರ್ಭದಲ್ಲಿ ನಾನು ಅವರಿಗೆ ಎಚ್ಚರಿಕೆಯನ್ನು ಮಾಡಿದ್ದೇನೆ. ಅವರಿಗೆ ತರಾಟೆಯನ್ನು ಇಟ್ಟುಕೊಂಡು ಈ ರೀತಿಯ ಅವ್ಯವಸ್ಥೆಗಳಿಗೆ ಪೊಲೀಸ್ ನೀವು ಕೂಡ ಏನು ಅವರಿಗೆ ಅದರಲ್ಲಿ ಸಹಕಾರವನ್ನು ಕೊಡ್ತಾ ಇದ್ದೀರಿ, ಇದು ಸರಿಯಲ್ಲ ಅಂತ ಹೇಳುವಂಥದ್ದು ದೃಷ್ಟಿಯಲ್ಲಿ ನಾನು ಹೇಳಿದ್ದೇನೆ. ಇದಕ್ಕೆಲ್ಲದಕ್ಕೂ ಬಂದ್ ಕರೆ ಕೊಟ್ಟಾಗ ಈ ರೀತಿಯ ವಿಷಯಗಳಾದಾಗ ಒಟ್ಟು ಬಂದ್ ಕರೆ ಕೊಡುವುದು ನಾನು ತಪ್ಪಂತ ಹೇಳ್ತಾ ಇಲ್ಲ, ಆದರೆ ಸಾರ್ವಜನಿಕರಿಗೆ ಫೋರ್ಸಬಲಿ ಬಂದ್ ಮಾಡುವಂಥದ್ದು ಇದನ್ನು ನಾನು ಧಿಕ್ಕರಿಸ್ತೇನೆ. ಮತ್ತು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲ ಕಾಂಗ್ರೆಸ್ ನಾಯಕರಿಗೆ ನಾನು ಆಗ್ರಹ ಮಾಡುವಂಥದ್ದು, ನಿಮಗೆ ದಮ್ಮಿದ್ರೆ, ನಿಮಗೆ ಕೆಪಾಸಿಟಿ ಇದ್ದರೆ ನೀವು ಹಾಕಿದಂಥ 21 ರೂಪಾಯಿ ಟ್ಯಾಕ್ಸನ್ನು ತೈಲದ ಮೇಲೆ ರಾಜ್ಯ ಸರ್ಕಾರದ ಹೇರಿದಂಥ ಟ್ಯಾಕ್ಸನ್ನು ನೀವು ಕಮ್ಮಿ ಮಾಡಿ ಕರ್ನಾಟಕದ ಜನತೆಯೊಂದಿಗೆ ನೀವು ಕೆಲಸವನ್ನು ಮಾಡುವಂಥ ಕೆಲಸಗಳನ್ನು ಮಾಡಬೇಕು ಅಂತ ಹೇಳುವಂಥದ್ದು ಒತ್ತಾಯ ಮಾಡ್ತಾ ಇದ್ದೇನೆ.